ನನಗೆ ಇಬ್ರು ಹೆಣ್ಣು ಮಕ್ಕಳಿದ್ದು ಗಂಡು ಮಕ್ಕಳು ಆಗದ ಕಾರಣ ತನ್ನ ಪತಿ ನನ್ನನ್ನ ಬಿಟ್ಟು ಹೋಗಿ ಮತ್ತೊಂದು ಮದುವೆಯಾಗಿದ್ದಾನೆ ಎಂದು ಪತ್ನಿ ಕವಿತಾ ಬಾಯಿ ತಳುಕು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ತನ್ನ ಪತಿಯಾದ ಚಂದ್ರಕಾಂತ ಎಸ್ ಎಂಬುವರ ವಿರುದ್ಧ ವರದಕ್ಷಿಣೆ ಕಿರುಕುಳ ದೂರು ದಾಖಲಿಸಿದ ಪತ್ನಿ ಕವಿತಾ ಬಾಯಿ ಶಂಕರ್ ನಾಯಕ್ ಮತ್ತು ನಮ್ಮ ಅತ್ತೆ ನಮ್ಮ ಸಂಸಾರ ಹಾಳು ಮಾಡಲಿಕ್ಕೆ ಅವರೇ ಕಾರಣ ಅವರೇ ರತ್ನಾಬಾಯಿ ಮಗನಾದ ಚಂದ್ರಕಾಂತ್ ಎಸ್ ಸುಮಾರು ಐದು ವರ್ಷಗಳ ಹಿಂದೆ ಲೇಖಲಗೇರಿ ಗ್ರಾಮದ ಕವಿತಾಬಾಯಿಯನ್ನ ಮದುವೆಯಾಗಿದ್ದರು ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಗಂಡು ಮಕ್ಕಳು ಆಗದ ಕಾರಣ ಕವಿತಾಬಾಯಿಯನ್ನ ಬಿಟ್ಟು ಬೆಂಗಳೂರಿನಲ್ಲಿ ಮತ್ತೊಂದು ಮದುವೆ ಆಗಿದ್ದಾರೆ ನನಗೆ ಯಾರು ದಿಕ್ಕು ಸ್ವಾಮಿ ನಾನೇ ಕೂಲಿ ಕೆಲಸ ಮಾಡಿ ಜೀವನ ನಡೆಸುತ್ತೇನೆ ತನ್ನ ತವರು ಮನೆಗೆ ಹೋಗದೆ ಹೊರ ದೇವರಹಳ್ಳಿ ನಮ್ಮ ಅಕ್ಕನ ಮನೆಯಲ್ಲಿ ವಾಸವಾಗಿದ್ದೇನೆ ಸ್ವಾಮಿ ಎಂದು ಆತರು ಎಷ್ಟು ದಿನ ಅಂತ ನಮ್ಮ ಅಕ್ಕನ ಮನೆಯಲ್ಲಿ ಇರಲಿ ಸ್ವಾಮಿ ನನಗೆ ಬಹಳ ಚಿತ್ರ ಹಿಂಸೆ ಕೊಡ್ತಿದ್ದಾರೆ ಎಂದು ಆರೋಪಿಸಿದರು ನಮ್ಮ ಮಾವ ಶಂಕರ್ ನಾಯಕ್ ಮತ್ತು ಅತ್ತೆ ರತ್ನಾಬಾಯಿ ಹಾಗೂ ಮೈದುನ ಸಂದೀಪ್ ಅಯ್ಯ ಸುಮಾರು ಒಂದು ವರ್ಷ ಆರು ತಿಂಗಳಿನಿಂದ ನನಗೆ ವರದಕ್ಷಿಣೆ ತರುವಂತೆ ಹಾಗೂ ಮೊನ್ನೆ ತಂದೆ ಹತ್ತಿರ ಹಣ ತರುವಂತೆ ಪೀಡಿಸುತ್ತಿದ್ರು ನನಗೆ ಮಾನಸಿಕ ದೈಹಿಕ ಚಿತ್ರ ಹಿಂಸೆ ನೀಡುತ್ತಿದ್ದಾರೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ರು ನನ್ನ ಮದುವೆ ಸಮಯದಲ್ಲಿ ವರದಕ್ಷಿಣೆ ಎಂದು ಒಂದು ್ ಒಂದೂವರಿ ತೊಲಿ ಬಂಗಾರದ ಚೈನ್ ಹಾಗೂ ನಲವತ್ತೈದು ಸಾವಿರ ಹಣ ನೀಡಲಾಗಿತ್ತು ಅದು ಸಾಲದ ಎಂಬಂತೆ ಮತ್ತೆ ಹಣ ತರುವಂತೆ ಒತ್ತಾಯಿಸುತ್ತಿದ್ದಾರೆ ಸಾಯಲು ಮನಸಾಗದೆ ಇಬ್ಬರು ಹೆಣ್ಣುಮಕ್ಕಳ ಮುಖ ನೋಡಿ ಗಟ್ಟಿ ನಿರ್ಧಾರ ಮಾಡಿ ತಳುಕು ಠಾಣೆಗೆ ಹೋಗಿ ದೂರು ನೀಡುತ್ತೇನೆ ನನಗೆ ಆದ ಅನ್ಯಾಯ ಬೇರೆ ಯಾವ ಹೆಣ್ಣು ಮಕ್ಕಳಿಗೆ ಆಗಬಾರದು ಆದ್ದರಿಂದ ನನ್ನ ಗಂಡ ಮಾವ ಅತ್ತೆ ಹಾಗೂ ಮೈದುನಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು ಘಟನೆ ಕುರಿತಂತೆ ತಳುಕು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ ಹರೀಶ್ ಎನ್ಕೆಎಸ್ ಟಿವಿ ಫೋರ್ ನ್ಯೂಸ್ ನಾಯ್ಕನ ಹುಟ್ಟಿ ಕವಿತಾ ಬಾಯ್ ನನ್ ಮದುವೆ ಆಗಿ ಐದು ವರ್ಷ ತುಂಬಿ ಆರು ವರ್ಷದಲ್ಲಿ ಬಿದ್ದೋಗಿದೆ ಅವನು ನನ್ನ ಜೊತೆ ಮಾಡ್ಕೊಂಡು ತಿನ್ಲಾರ್ದೆ ಬಿಟ್ಟೋಗಿದ್ದನ್ಗೆ ಏನಂತ ಪ್ಲೀಸ್ ಗೊತ್ತಿಲ್ಲ ಈ ಸ್ಳಕಿನ ಮನೆಯಿಂದ ಐದು ಆರು ತಿಂಗಳಾಗಿದೆ ಬಿಟ್ಟೋಗಿ ಬೆಂಗಳೂರಿಗೆ ಹೋಗಿದೆ ಬೆಂಗಳೂರಿಂದ ಅಲ್ಲೋಗಿ ಫೋನ್ ಮಾಡಿ ನಾನು ಬರ್ತೀನಿ ಜೀವನ ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ತಿದ್ದೀನಿ ಅವನು ನಾನು ಬೇಡ ಬೇಡ ಅಂತಿದ್ದಾನೆ ಎರಡು ಹೆಣ್ಮಗು ಆಗಿದೆ ಅಂತಾನೆ ಜಾಸ್ತಿ ತುಮಗು ಆಗಿದೆ ಅಂತಲೇ ನನಗೆ ಇಷ್ಟಗೊಂಡು ಟಾರ್ಚರ್ ಕೊಡ್ತಿದ್ದಾನೆ ನಮ್ಮತ್ತ ನನ್ನ ಮಾವನ ಹತ್ರ ಮಾಡ್ಕೊಂಡು ತಿಂತಾಯಿಲ್ಲ ನನ್ನ ಗಂಡಗೂ ಮಾಡ್ಕೊಂಡು ತಿನ್ನಕ್ಕೆ ಬಿಡ್ತಾಯಿಲ್ಲ ಅದೇನಂತನೂ ನನಗೆ ಗೊತ್ತಾಗ್ತಾ ಇಲ್ಲ ನನ್ನ ಗಂಡನ ಹೆಸರು ಚಂದ್ರಕಾಂತ್ ಅಂತ ನಾನು ಬರ್ತೀನಿ ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟರು ನಾನು ಏನು ಕಂಪ್ಲೇಂಟು ತೊಗೊಳ್ತಾ ಇಲ್ಲ ಐದಾರು ತಿಂಗಳಿಂದಲೂ ನಾನು ಬರ್ತೀನಿ ಜೀವನ ಮಾಡ್ಕೊಂಡು ತಿಂತೀನಿ ಅಂದ್ರೂ ನಾನು ಬೇಡ ಬೇಡ ಅಂತ ಹೇಳ್ತಿದ್ದಾನೆ ಕೊಟ್ಟು ನಾನು ಏನು ಕಂಪ್ಲೇಂಟು ನಡೀತಾ ಇಲ್ಲ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಡ್ತೀನೋ ಅಲ್ಲೆಲ್ಲೆಲ್ಲ ದುಡ್ಡು ತುಂಬ್ತಿದ್ದಾನೆ ಮೂರು ಆಯ್ತು ಎಫ್ ಐ ರೆಡಿ ಮಾಡಿ ಎಫ್ ಐ ರೆಡಿ ಮಾಡಿದ್ರು ಅವ್ನು ಕರ್ಕೊಂಬರ್ತಿಲ್ಲ ಏನೂ ತಗೊಳ್ತಾ ಇಲ್ಲ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತಿದ್ದಾನೆ ಬೇರೆಯವ್ರ ಮನೇಲಿ ನಾನು ಎಷ್ಟು ದಿನ ಅಂತ ಇರೋಣ ನಾನು ಬರಲ್ಲ ನಾನು ಜೀವನ ಮಾಡ್ಕೊಂಡು ತಿನ್ನೋಲ್ಲ ಅಂದಿದ್ರೆ ಅವ್ನು ನಾನು ಬಿಟ್ಟೋಗ್ಬೇಕಾಗಿತ್ತು ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನನ್ನು ಅವನು ಅವರ ತಂಗಿ ಯಾರೋ ಇದ್ದಾರೆ ಬೆಂಗಳೂರಲ್ಲಿ ಅವಳು ಕರ್ಕೊಂಡೋಗಿ ಮದುವೆ ಆಗಿ ಎರಡು ಮಕ್ಕಳಿದಾರಂತೆ ಗಂಡ ಸತ್ತೋಗಿದ್ದಾರಂತೆ ಅವಳಿಗೆ ಹೋಗಿ ನಮ್ಮ ಮನೆಯವರಿಗೆ ಮದುವೆ ಮಾಡಿಸಿದ್ದಾರೆ ಅವನಿಗೆ ಕಳ್ಸಿದ್ದಂತಳಕಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಐದಾರು ಸತಿ ಎಲ್ಲೂ ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ ಮತ್ತೆ ಚಳಕೇರಿ ಮಹಿಳಾ ಸಾಂತ ಅಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವರು ಏನು ರೆಸ್ಪಾನ್ಸ್ ಕಾಣ್ತಿಲ್ಲ ಗ್ರೂಪ್ದಲ್ಲಿನೂ ಮಾ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಏನು ರೆಸ್ಪಾನ್ಸ್ ಕಾಣ್ತಿಲ್ಲ ಹೋ ಸತಿ ಗಣೇಶ ಹಬ್ಬದಿಂದನೂ ಈ ವರ್ಷ ಗಣೇಶ ಹಬ್ಬದವರೆಗೂ ನನಗೆ ಇವತ್ತು ಬಾ ನಾಳೆ ಬಾ ಅಂತ ಹೇಳ್ತಾನೆ ಇದ್ದಾರೆ ನಿನಗೋಸ್ಕರ ನಾನು ಎಷ್ಟೆಷ್ಟು ದುಡ್ಡು ಖರ್ಚು ಮಾಡ್ತೀನಿ ಎಲ್ಲ ವಾಪಾಸ್ ತೊಗೊಂಬಾ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಎಲ್ಲ ವಾಪಸ್ ತೊಗೊಂಡು ಚಾಪಕ್ಕಾಗದ ಮೇಲೆ ಬರ್ಸ್ಕೊಂಡು ಬಾ ಸತ್ತೋದ್ರು ಬತ್ತಿದ್ರು ನನ್ನ ಗಂಡನ ಜೊತೆ ಜೀವನ ಮಾಡ್ತೀನಿ ನಾನು ಇನ್ನೊಂದು ಹೇಳ್ತಿದ್ದಾಳೆ ನಮ್ಮಅಮ್ಮ ಹೇಳ್ದಂಗೆ ಕೇಳ್ತೀನಿ ಈಗ ಐದು ವರ್ಷ ತುಂಬಿ ಆರು ವರ್ಷ ಆಗೈತೆ ನಾಲ್ಕು ನೆಂಟಿ ಮನೆಯಲ್ಲಿ ಒಂದು ವರ್ಷ ಇದ್ವಿ ಬೆಂಗಳೂರಲ್ಲಿ ಒಂದು ವರ್ಷ ಇದ್ವಿ ಅಲ್ಲಿಂದ ಸಡನ್ನಾಗಿ ಜಗಳ ಮಾಡ್ಕೊಂಡ್ಬಂದು ಇಲ್ಲಿ ಊರಿಗೆ ಮಾಡ್ಕೊಂಡು ಅಂತ ಕರ್ಕೊಂಡ್ಬಂದರು ಇಲ್ಲಿ ಸುಮಾರು ಟಾರ್ಚರ್ ಕೊಟ್ಟರು ನಾನು ತಪ್ಪು ಮಾಡಿಲ್ಲ ಆದ್ರೂ ಟಾರ್ಚರ್ ಕೊಟ್ಟಿದ್ದಾರೆ ಅದೇನು ತಪ್ಪಂತನೂ ನನಗೂ ಅರ್ಥ ಆಗಿಲ್ಲ ಇಲ್ಲಿಂದ ನಾನು ಪ್ರೆಗ್ನೆಂಟ್ ಇದ್ದಾಗಿಂದ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊಡೆದಿದ್ದಾರೆ ಬರ್ದಿದ್ದಾರೆ ಅಂತ ಅಲ್ಲಿ ಬೇರೆ ಮನೆ ಮಾಡಬೇಕು ಹಿಂಗೆ ಬೇರೆ ಇಡಿಸ್ಬೇಕಂತ ಹೇಳಿದ್ದಕ್ಕೆ ಹ್ಞೂ ಅಂದರು ಮತ್ತು ಅವ್ರು ಬೇರೆ ಮನೆಯೂ ಮಾಡಿಲ್ಲ ಏನೂ ಮಾಡಿಲ್ಲ ತಳಕಿನ ಟೇ ತಳಕಿನ ಟೇಷನ್ ಹತ್ರನೇ ಒಂದು ಮನೆ ಮಾಡಿದ್ದಾರೆ ಅವರು ಇದಕ್ಕೋಸ್ಕರ ಮನೆ ಮಾಡಿದ್ದಾರೆ ಅಷ್ಟೇ ಅಕ್ಕಪಕ್ಕದಲ್ಲಿ ಒಂದು ಮನೆ ಇಲ್ಲ ಯಾರೂ ಮಾತಾಡ್ಸೋಂಗಿಲ್ಲ ಯಾರೂ ಬರೋಂಗಿಲ್ಲ ಆ ಮನೆಯಲ್ಲಿ ಒಂದು ಪಾತ್ರೆ ಇಲ್ಲ ಒಂದು ಸಾಮಾನು ಇಲ್ಲ ಏನೂ ಇಲ್ಲ ಮಾಡ್ಕೊಂಡು ತಿನ್ನೋಕೆ ಐದು ತಿಂಗಳು ಬಾಣ್ತಿ ಹೋಗಿದ್ದೀನಿ ದಿನ ಬರೋದು ಹೊಡಿಯೋದು ಕುಡಿಯೋದು ನೀನು ನೀನೇ ಬಿಟ್ಟು ನನಗಿಷ್ಟ ಇಲ್ಲ ಚಿತ್ರ ಚಿತ್ರಹಿಂಸೆ ಕೊಡೋದು ಅಲ್ಲಿಂದ ಬಂದು ಚಿತ್ರದುರ್ಗ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಸಾಹೇಬ್ರಿಲ್ಲ ನಾವು ಬಂದೋಬಸ್ತಿಗೆ ಹೋಗಿದ್ದೀವಿ ನೀನು ನಿಮ್ಮ ಅಕ್ಕವ್ರ ಮನೆಗೆ ಹೋಗು ಎಲ್ಲಾದರೂ ಹೋಗು ಅಂತ ಅವ್ರು ಹೇಳ್ತಾರೆ ಎಂಟು ಹತ್ತು ದಿನ ಇತ್ತು ಮತ್ತೆ ಕಂಪ್ಲೇಂಟ್ ಕೊಡೋಕೆ ಬಂದರೆ ಅವರು ನಾ ದುಡ್ಡು ತುಂಬಿದ್ದಾರೆ ಅವರಿಗೆ ಅವ್ರು ನಮ್ಮ ಕಡೆ ನೋಡ್ತಾನೂ ಇಲ್ಲ ರೆಸ್ಪಾನ್ಸು ಮಾಡ್ತಾ ಇಲ್ಲ ಅಲ್ಲಿಂದ ಬಂದುಬಿಟ್ಟು ಐದಾರು ತಿಂಗ್ಳವರೆಗೂ ಕಾದಿದ್ದೀನೋ ನನ್ನ ಗಂಡ ನನ್ನ ಊರಿನ ಹಬ್ಬದಲ್ಲಿ ಬಂದು ಯಾರಿಗೂ ಗೊತ್ತಿಲ್ಲದಂಗೆ ಮಗು ಬರ್ತಡೇ ಎಲ್ಲ ಮಾಡಿಸಿ ಬಟ್ಟೆ ಎಲ್ಲ ಕೊಡಿಸಿ ಮಗುಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸಿ ನೀನು ಬಾ ನಾನು ಕರ್ಕೊಂಡೋಗ್ತೀನಂತ ಹೇಳಿದ್ದಾರೆ ಫಸ್ಟ್ನೇ ದಿನ ತಿರುಗಿ ದಿನ ಮತ್ತೆ ಬರ್ತೀನಂದ್ರೆ ಅಲ್ಲೆಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ ಅದನ್ನೆಲ್ಲ ರಿಟರ್ನ್ ತಗೋ ಹೊಡೆದ್ರು ಬಡಿದ್ರು ನೀನು ಹೋಗಿ ಕಂಪ್ಲೇಂಟ್ ಕೊಡೋಲ್ಲ ಅಂತಲೇ ಹೇಳು ಮೇಲೆ ಬರ್ಸ್ಕೊಂಡು ಬಾ ನಾನು ಇನ್ನೊಂದು ಮದುವೆ ಆಗಿದ್ದೀನಿ ಅವಳ ಜೊತೆ ಸಂಸಾರ ಮಾಡ್ಕೊಂಡು ಮಾಡ್ಕೊಂಡಿಬ್ಬರು ಅಂದ್ರೆ ಅಂದ್ರು ಅದಕ್ಕೆ ನಾನು ಹೇಳಿದೆ ನಾನೇನು ನಿ ಜೊತೆ ಜಗಳ ಮಾಡಿಲ್ಲ ಇಬ್ಬರು ಗಂಡ ಹೆಂಡತಿ ಜಗಳನೇ ಇಲ್ಲ ನಾನೇನು ತಪ್ಪು ಮಾಡಿದಂತ ಇನ್ನೊಂದು ಮದುವೆ ಆಗ್ತೀನಂತ ಹೇಳಿದ್ಯಾ ನೀನು ನನ್ನ ಪರ್ಮಿಷನ್ ಇಲ್ಲದೇ ನಿನಗಿಬ್ರಿಗೆ ಡೈರೆ ಹೆಣ್ಣು ಹುಡುಗಿ ಆಗಿದೆಯಲ್ಲ ಅದಕ್ಕೆ ನನಗಿಷ್ಟ ಇಲ್ಲ ಹೆಣ್ಣು ಹುಡುಗಿ ಆಗಿದೆ ಅಂತಲೇ ನಾನು ಬಿಟ್ಟು ಹೋಗಿದ್ದೀನಿ ನಮ್ಮಮ್ಮಗೆ ಫಸ್ಟ್ ಆಫ್ ಆಲ್ ನೀನು ಕಂಡ್ರೇ ಇಷ್ಟ ಇಲ್ಲ ನಮ್ಮಮ್ಮ ಎಲ್ಲಿರ್ತಾಳೆ ನಾನು ಅಲ್ಲಿರ್ತೀನಿ ನಮ್ಮಮ್ಮ ನಿನಗೆ ಎರಡು ಹೆಣ್ಣು ಆಗಿದೆ ಅವರಿಬ್ಬರನ್ನ ತಗೊಂಡು ಏನು ಮಾಡ್ತೀಯಾ ಬಿಟ್ಬಿಡು ಅಂತ ಹೇಳಿ ಹೇಳಿದಾಳೆ ಮಾಟ ಮದ್ದ ಮಾಡಿಸ್ತೀಯಾ ಹಂಗೆ ಮಾಡಿಸ್ತೀಯಾ ಹಿಂಗೆ ಮಾಡಿಸ್ತೀಯಾ ಅವ್ರ ಜೊತೆ ಹೋಗಿ ಏನಕ್ಕೆ ಸಂಸಾರ ಮಾಡ್ತೀಯಾ ಅವ್ಳಿಲ್ಲಂದ್ರೆ ಜೀವನ ಮಾಡೋಕ್ಕಾಗಲ್ವಾ ಇನ್ನೊಂದು ಮದುವೆ ಮಾಡಿಸ್ತೀನಿ ಇನ್ನೊಂದು ಮದ್ದು ಮಾಡಿಸಿದಾಳೆ ಇಲ್ಲಿ ಮಾಟ ಮದ್ದು ಮಾಡಿಸಿದ್ದಾಳೆ ಅಂತ ಹೇಳೋದು ನಮ್ಮ ಅತ್ತೆಗೆ ಯಾವಾಗ ಯಾವಾಗೂ ದೇವ್ರು ಬರಲಿಲ್ದು ನಾವು ನ್ಯಾಯಿಟ್ಟಿ ಮನೇಲಿ ಚೆನ್ನಾಗಿ ಮಾಡ್ಕೊಂಡು ತಿಂತಿದ್ವಿ ಅಲ್ಲಿಂದ ಮನೆ ಖಾಲಿ ಮಾಡಿಸ್ಕೊಂಡ್ಬಂದು ಇಲ್ಲಿ ದೇವ್ರ ರೂಪದಲ್ಲಿ ನನ್ನನ್ನು ಚೆನ್ನಾಗಿ ಕಾಚರ್ ಕೊಟ್ಟಿದ್ದಾರೆ ವಾರದಲ್ಲಿ ಎಂಟು ಸತಿ ದೇವ್ರು ಬರುತ್ತೆ ಬಂದಾಗಲೆಲ್ಲ ನನ್ನ ಬಗ್ಗೆನೇ ಹೇಳೋದು ಮದುವೆ ಮುಂಚೆ ನಾನು ಚೆನ್ನಾಗಿದ್ದೆ ಇವರು ಮಕ್ಕಳಾದಾಗಲೂ ನಾನು ಚೆನ್ನಾಗಿದ್ದೆ ಇವಾಗ ನನ್ನ ಕಾಲು ಗುಣ ಸರಿ ಇಲ್ಲಂತೆ ನಾನು ಸರಿ ಇಲ್ಲಂತೆ ಇವರು ಹೆಣ್ಮಕ್ಳಾಗಿದ್ದಾವೆ ಅವಳ ಜೊತೆ ಹೋದ್ರೆ ನಿನ್ನ ಜೀವನ ಸರಿ ಹೋಗೋಲ್ಲ ಅವಳನ್ನ ತಗೊಂಡು ಏನು ಮಾಡ್ತೀಯ ಅವಳಿಲ್ಲ ಅಂದ್ರೆ ಇನ್ನೊಬ್ಳು ಇಲ್ಲಿದ್ರೆ ಅವ್ಳು ನಿನ್ಗೆ ಜೀವನ ಮಾಡೋಕ್ಕೆ ಬಿಡೋದಿಲ್ಲ ಬೆಂಗಳೂರಿಗೆ ಹೋಗೋಣ ನಡಿ ಅಂತ ಮನೆ ಖಾಲಿ ಮಾಡಿಸ್ಕೊಂಡ್ಬಿಟ್ಟು ಹೋಗಿದ್ದಾಳೆ ನಾನು ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸೂ ಇಲ್ಲ ಅಷ್ಟೇ ಹಾಕೋಳೋ ಕೂಡ ಒಂದು ಬಟ್ಟೆ ಎಲ್ಲ ಏಳು ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಚ ಇದು ತಳಕಿನ ಟೇಷನ್ ಹತ್ರನೇ ಅವರೇ ಬಾಣತಿ ಪ್ರೆಗ್ನೆಂಟ್ ಇದೆಯಾ ಅಂತ ಹೋಗಂತ ಹೇಳಿ ಕಳ್ಸಿದ್ದಕ್ಕೆ ನಾನು ಹೋಗಿದ್ದೀನಿ ಅವ್ರು ಪರ್ಮಿಷನ್ ಡೆಲಿವರಿ ಆಗಿ ಬಾರಮ್ಮ ಅಂತ ಡೆಲ್ವರಿ ಆಗಿ ಒಂದು ತಿಂಗಳಿಗೆ ಬಂದಿದ್ದೀನಿ ಆದರೂ ಅವ್ರು ನನಗೆ ಕರ್ಕೊಂಡಿಲ್ಲ ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು ಒಂದು ಬಟ್ಟೆನೂ ಇಲ್ಲ ಒಂದು ಜೊತೆ ಹಾಕೊಳೋಕ್ಕೂ ಏನೂ ಇಲ್ಲ ಒಡಬೇನೂ ಇಲ್ಲ ಏನೇನು ಕೊಟ್ಟು ಏನೇನು ಕೊಟ್ಟಿರೋದು ಏನೂ ಇಲ್ಲ ಒಂದು ಮಾಡ್ಕೊಂಡು ತಿನ್ನೋಣ ಅಂದರೆ ಒಂದು ಸಾಮಾನಿಲ್ಲ ನನ್ನ ಬೀರ್ವ ಎಲ್ಲ ಹೊಡೆತು ಒಂದು ಬಟ್ಟೆ ಇಲ್ಲ ಒಂದು ಸಾಮಾನಿಲ್ಲ ಎಲ್ಲ ತಗೊಂಡೋಗಿದ್ದಾರೆ ನಾನು ಏನು ತಪ್ಪು ಮಾಡಿದ್ದು ಬಿಟ್ಬಿಟ್ಟು ಬೀದಿಗೆ ಬಿಟ್ಬಿಟ್ಟು ಹೋಗಿದ್ದಾರೆ ನನ್ನ ತಲೆ ಮೇಲೆ ಹಾಕ್ಬಿಟ್ಟು ನನಗೆ ತಂದೆ ಇಲ್ಲ ತಾಯಿಲ್ಲ ಇಂಥವ್ರ ಮಗಳು ಇಂಥವ್ರು ಬೇಡ ನನಗೆ ಅಂತ ಹೇಳ್ತಿದ್ದಾರೆ ನನ್ನ ತಾಯಿಲ್ಲ ಅಂತ ಅವ್ರು ಮದುವೆ ಆಗಿದ್ದಾರೆ ನಿಜ ನನ್ನ ತಂದೆ ಇದ್ದಾರೆ ತಂದೆ ವಯಸ್ಸಾಗಿದೆ ಆಡ್ ಪೇಷೆಂಟು ಅವ್ರು ಏನು ಮಾಡೋಕ್ಕೆ ಸಾಧ್ಯ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಮಾಡ್ತಿದ್ದಾರೆ ಮಗಳಿಗೆ ಹಿಂಗಾಗಿದೆ ಅಂತ ಇನ್ನು ಮನೆಗೆ ಕರ್ಕೊಂಡು ಹೋಗಿ ಮಾಡು ಜೀವನ ಎಷ್ಟು ಸತಿನೂ ಫೋನ್ ಮಾಡಿ ಹೇಳಿದ್ದಾರೆ ಏನಂದಕ್ಕೂ ಅವ್ರು ರೆಸ್ಪಾನ್ಸಿವ್ ಮಾಡ್ತಾ ಇಲ್ಲ ಅಕ್ಕವ್ರ ಮನೇಲಿ ಇದ್ದೀನಿ ಅಕ್ಕವ್ರ ಮನೇಲಿ ಇದೀನಿ ಅಂತ ಪೊಲೀಸ್ವರೆಗೂ ಗೊತ್ತು ಆದ್ರೂ ನಮ್ಮ ಅಕ್ಕ ಅವರಿಗೆಲ್ಲ ಕೆಟ್ಟ ಕೆಡ್ದಾಗೆ ಬೈತಿದ್ದಾನೆ ಅವ್ರ ಮನೆಗೆ ಇರೋ ತಪ್ಪಿಗೆ ಬಟ್ಟೆನೂ ಹಾಕೋಣ ಎಲ್ಲಾ ಹೊಡೆದು ಸಾಮಾನೆಲ್ಲ ತಗೊಂಡೋಗಿದ್ದಾರೆ ನನಗೆ ಗೊತ್ತಿಲ್ಲ ನಾನು ಮಾಡ್ಕೊಂಡು ತಿನ್ನ ಬಿಟ್ಟಿಲ್ಲ ಒಂದು ಪಾತ್ರೆ ಸಾಮಾನು ಬಿಟ್ಟಿಲ್ಲ ನನ್ ಗಂಡ ತಳಕಿನ ಮನೇಲಿ ಇದ್ದಿದ್ದು ತಳಕಿನ ಮನೆಯಿಂದ ಈ ಮನೆಗೆ ಇರೋಕ್ಕೂ ಬರ ಬರಕೆ ಬಿಟ್ಟಿಲ್ಲ ನಮ್ಮ ಮತ್ತೆ ನಮ್ಮ ಅವಕಾಶನೇ ಮಾಡ್ಕೊಟ್ಟಿಲ್ಲ ಏನಾದ್ರು ಮಾತಾಡಿದ್ರೆ ನೀನು ನಿನ್ ಗಂಡನ್ ಜೊತೆ ಮಾಡ್ಕೊಂಡು ತಿಂದಿಲ್ಲ ನನಗೂ ಮಾಡ್ಕೊಂಡು ತಿನ್ನಕ್ ಬಿಟ್ಟಿಲ್ಲ ಅಂದ್ರೆ ನಾನ್ ಬಿಟ್ಟು ಬಂದಿದ್ದೀನಿ ನನ್ ಗಂಡನ್ ಜೊತೆ ನೀನ್ ಮಲ್ಕೋ ನೀನ್ ಜೀವನ ಮಾಡು ಅಂತ ಅವ್ರ ಗಂಡನ್ ಜೊತೆ ನಾನ್ ಜೀವನ